ಯಪ್ಪ ನನ್ನ ಮಗನೇ, ಒಂದು ಮಾತು ಹೇಳ್ತೇನೆ, ಸಿಟ್ಟಿಗೆ ಬರಾಕ್ ಹೋಗ್ಬೇಡ ಯಪ್ಪ ನನಗ.
ಏನ್ ಸಿಟ್ಟಿಗೆ ಬರಂಗಿಲ್ಲ ತಗೋರ್ಬೇ, ಹೇಳ.
ಏನಿಲ್ಲಪ್ಪ, ಮತ್ತೆ ಹೇಳಿದ್ನಲ್ಲ ನಿಮ್ಮ ಅತ್ತಿ ಮಗಳನ್ನ ನೋಡ್ಬಾ ಹೋಗಿ ಅಂತೇಳಿ, ಹೋಗ್ಲೇ ಇಲ್ಲಲ್ಲ ತಮ್ಮ ನೀನ. ಇವತ್ತ ಲಕ್ಷ್ಮೀ ವಾರ, ಶುಕ್ರವಾರ ಐತಿ, ಪಾಡ್ಡೇನು ಐತಿ, ಅದಕ್ಕ ಹೋಗಿ ನೋಡಿ ಬಂದ್ಬಿಡೋಗ ಯಪ್ಪ ಇವತ್ತ.
ಇವ್ವ ನಮ್ಮವ್ವ ಇನ್ನು ಒಲ್ಲೆ ಅಂದ್ರೆ ಕೇಳಂಗಿಲ್ಲ. ಪಾಪ ಆಕಿಗೂ ಆರಾಮಿಲ್ದಂಗ ಆಗಕತ್ತೈತಿ. ಇನ್ನು ನನಗೆ ಬ್ಯಾರೆ ದಾರಿನ ಇಲ್ಲ, ಹೋಗಬೇಕು.
ಏನ್ ವಿಚಾರ ಮಾಡ್ತೀಯಪ್ಪ, ಹೋಗಿ ನೋಡಿ ಬಾ. ನಾ ಜೀವಂತ ಇರೋದ್ರಾಗ ನಿಂದೊಂದು ಎರಡ್ ಅಕ್ಕಿ ಕಾಳು ಹಾಕ್ತೀನಿ ತಲೆ ಮೇಲೆ.
ಅಲ್ಬೇ, ನಾ ಈಗ ಮದ್ವಿ ಮಾಡ್ಕೊಳಕ್ ಒಲ್ಲಿ ಬೇ.
ಯಪ್ಪ, ನಾ ಸತ್ತಿನ್ ಮಾಡ್ಕೊಂತೀನ ಏನ ಹೇಳ ಹಂಗಾರ.
ಹಂಗ್ಯಾಕಂತಿ ಬೇ ಯವ್ವ?
ಮತ್ತಿನ್ನೇನ್ ಮಾಡ್ಲಿ, ಈಗ ಒಟ್ಟ ಕೈಕಾಲ್ ಗಟ್ಟಿದಾವ, ನೀನು ಎರಡ್ ಅಕ್ಕಿ ಕಾಳು ಹಾಕಿ ಯಪ್ಪ ನಿನ್ನ ಮಕ್ಕಳು ಒಂದಿಟ್ಟು ಆಡಿಸಿ ನಂದು ಪ್ರೇಮ ಮುರ್ಕೊಂತಾನೆ ಯಪ್ಪ.
ಅಲ್ಬೇ, ಆಕಿ ಮದುವೆ ಆಗಿ ಬಂದಾಕಿ ನಿನ್ ಚಲೋ ನೋಡ್ಕೊಂತ ಇಲ್ಲಿ ಯಾರಿಗ್ ಗೊತ್ತ? ಹಾ, ಈಗ ಆರಾಮದೀವಿ ಇಬ್ರು.
ಯಪ್ಪ ನಾನು ಗೊಡವಿ ಬಿಡ, ನಾ ಏನ್ ಬಿದ್ದು ಹೋಗು ಮರ ಅದೇನಿ. ನಿನ್ ಜೀವನ ನೋಡ್ಕೊರ ಯಪ್ಪ, ನಿನ್ ಜೀವನ ನೋಡ್ಕೊಂಡ್ರೆ ಸಾಕು ನನಗ, ಹೆಚ್ಚಿಂದ ಎದಕ್ ಬೇಕ?
ಯವ್ವ ಆತ್ ತಗೋರ್ಬೆ, ನಾಳೆ ನೋಡಾಕ್ ಹೋಕ್ಕೇನಿ, ಅವ್ರಿಗೆ ಹೇಳ್ಬಿಡು ಫೋನ್ ಮಾಡಿ.
ಹೌದಾ ಹಂಗಾರ ಹೇಳ್ತೇನೆ ನೋಡ, ಫೋನ್ ಹಚ್ಚಿ. ಯವ್ವ ನನ್ನ ಬಂಗಾರ ಮಗ ಅವ ಹೇಳಿದ ಕೂಡ ಒಪ್ಕೊಂಡು ಬಿಟ್ಟ. ಏನೋ ಇನ್ನು ಸಾಕಪ್ಪ ಜೀವನ, ಇದೊಂದು ಹುಡುಗಿದೊಂದು ಮದುವೆ ಆತಂದ್ರ ಯಪ್ಪ ಸಾಕಪ್ಪ, ನೆಮ್ಮದಿಲೆ ಕಣ್ಣು ಮುಚ್ತೇನಪ್ಪ, ನನಗೆ ಮುಕ್ತಿ ಕೊಟ್ಟು ಬಿಡು. ಅಮ್ಮಾರೇ ರೀ ಅಮ್ಮಾರೇ.
ಅಲ್ರಿ, ಕೆಮ್ಮ ಕಿವಿ ಅದಾವನ ಇಲ್ಲಿ ನೋಡ್ರಿ, ಇಷ್ಟ್ ಒದ್ರಾಕತ್ತೀರಿ ಕೇಳವಲ್ದವ್ರಿಗೆ.
ಹೌದು, ವಯಸ್ಸು ಭಾಳ ಅದಂಗ ಕಾಣ್ತೈತಿ, ಪಾಪ ಕಿವಿ ಕೇಳಂಗಿಲ್ಲ ಏನ. ರೀ ಅಮ್ಮಾರೇ.
ನೋಡಿದ್ರೆ ಇಷ್ಟು ಒದ್ರಿದ್ರು ಆ ಮುದುಕಿ ಹೊಳ್ ನೋಡ್ವಲ್ದ. ಚುಲಾತ್ ಬರ್ರಿ ಪರಕರ, ಹೊಳ್ ಹೋಗ್ಬಿಡುನು.
ಯಪ್ಪ ಗೌಡಪ್ಪ, ನಾವು ಆ ಮುದುಕಿ ನೋಡಾಕ್ ಬಂದಿಲ್ಲ, ಆಕಿ ಮೊಮ್ಮಗಳು ನೋಡಾಕ್ ಬಂದೀವಿ. ಸುಮ್ನಿರ, ನಾಗವಕ್ಕ ಬೈತಾಳ, ಹಂಗ ಹೋದ್ವಿ ಅಂದ್ರ ನೋಡ್ಲಾರ್ದ. ನೀವೊಂದಿಟ್ಟು ಸುಮ್ನಿಂದ್ರ, ನಾ ಎಲ್ಲ ಮಾತಾಡ್ತೀನಿ.
ಆತ್ ತಗೋರಿಪ್ಪ, ನೀವ ಮಾತಾಡ್ಸ್ರಿ.
ಯಮ್ಮ ಬೇ, ಅಯ್ಯ ತಂಗಿ, ಯಾರ್ ಬೇ ನೀವ? ಅಲ್ಲ, ಈ ಮುದುಕಿ ಗೊತ್ತಿಲ್ಲ ನಮ್ಮ ಮೊಮ್ಮಗಳು ನೋಡಾಕ್ ಬರೋದು, ಯಾರ್ ನೀವು ಅಂತತಿ. ಯಮ್ಮ, ನಾವು ನಾಗವಕ್ಕರೇ ಕಳ್ಸ್ಯಾರ ಕನ್ನೆ ನೋಡಾಕ, ನಾರಾಯಣಪುರದಾರ ತಂಗಿ. ಅಯ್ಯ, ಕಳೆ ತೆಗೆದ್ ಕೇಳ್ತೀನ? ಇಲ್ಲ ಬಿಡ್ಬೇ, ನಮ್ಮ ಹೊಲಾಗಿಲ್ಲ ಮಾಡಂಗಿಲ್ಲ ನಾವ, ನಮ್ಮ ಎಲ್ಲಿ ಕಳೆ ಬರ್ಬೇಕ?
ಅವನ ಅವನ ಮುದುಕಿ ಕಿವಿ ಬಾದಾಗ್ಯಾವ ರೀ ಪಾರಕಾರ. ಈ ಮುದುಕಿನ ಹಿಂಗ ಅದಾಳ, ಇನ್ನು ಮೊಮ್ಮಗಳು ಹೆಂಗಿರಾಕಿಲ್ಲ. ಬ್ಯಾಡ್ ಬರ್ರಿ ಹೋಗುನು, ನನ್ನ ಮಾತ್ ಕೇಳ್ರಿ.
ಅಯ್ಯ ಗೌಡಪ್ಪ, ನಿಂದೊಂದ್ ದೊಡ್ಡ ಕತಿ. ವಯಸ್ಸು ಹೋಗ್ಯಾವ ಮುದುಕಿಗೆ, ಪಾಪ ಕಿವಿ ಬಾದಾಗ್ಯಾವ. ನೀ ಈ ಮುದುಕಿ ಮಾಡ್ಕೊಳಕ್ ಬಂದೀನ? ಮುದುಕಿ ಮೊಮ್ಮಗಳು ಮಾಡ್ಕೊಳಕ್ ಬಂದಿ, ಒಟ್ಟು ಸುಮ್ನಿರ. ಯಮ್ಮ ಬೇ, ನಾವು ನಿಮ್ಮ ಮೊಮ್ಮಗಳು ನೋಡಕ್ ಬಂದೇವಿ ಕನ್ನೆ. ಏ ತಂಗಿ, ನೀ ಎಲ್ಲಿಂದ ಬಂದಿ ಯವ್ವ? ಇವತ್ತ ನಮ್ಮ ಮನಿಗೆ ಬೀಗರು ಬರೋರದಾರ, ನಾವ್ ಯಾವ ಮಂಡಕ್ಕಿನೂ ಹಚ್ಚಿಲ್ಲ ನೀನು ಕೊಡಾಕ, ಹಿಂದಾಗಡೆ ಬರೋ ಹೋಗ್ಬೇ. ಥೋ, ನಾವು ನಮ್ಮ ಮುದುಕಿ ಕಣ್ಣ ತೆಗೆದ್ ನೋಡವಲ್ ನಮ್ನ, ಇದ್ರ ಕುಟ್ಟಾಗ ಎಟ್ಟೋತನ ಒದ್ರದು ಅಂತ ನಾನ.
ಪರಕರ ಚಲೋ ಆತ್ ಬರ್ರಿ, ಆ ಮುದುಕಿ ನಮ್ಮನ್ ಗೊತ್ತ ಹಿಡ್ದಿಲ್ಲ, ಹೋಗ್ಬಿಡನ್ ಬರ್ರಿ ಹೊಳ್ಳಿ ಊರಿಗೆ.
ಯಪ್ಪ ಗೌಡಪ್ಪ, ನಿನ್ನೇನಾರ ಕಣ್ಣೇ ನೋಡ್ಲಾರ್ದ ಊರಿಗೆ ಕರ್ಕೊಂಡು ಹೋದೆ ಇವತ್ತ ನಾಗವಕ್ಕ ನಾನು ಓಡಾಡ್ಸಿ ಹೊಡಿತಾಳ.
ಕಣ್ಣಿ ನೋಡುದ ಅನ್ಕೊಳ್ಳಿ, ನನ್ನ ಹೊಟ್ಯಾಗ ಇಲ್ಲಿ ಓಡಾಡಕತ್ತಾವ. ಯಾಕ ಒಂದ್ ನಮೂನಿ ಆಗಾಕತ್ತತ್ ನನಗ.
ಗೌಡಪ್ಪ ಬಂದ್ಯಾ? ಬಳತತನ ಬಂದು ಈ ತಂಗಿ ನಿಮ್ ಕುಟ ಬಂದಾಳನ? ಪಾಪ ಅವಾಗಿಂದ ಒದರ್ತಾಳಪ್ಪ, ನಾನ್ ನಿನ್ ನೋಡೇ ಇಲ್ಲ. ಗೌಡಪ್ಪ, ದೇವ್ರ ಪುಣ್ಯಕ್ಕ ಈ ಮುದುಕಿ ನಿನ್ ನೋಡಿ ಗುರ್ತ್ ಹಿಡಿತ. ಯಪ್ಪ, ಈ ಮುದುಕಿ ಕುಟ್ ಒದ್ರದ್ರಾಗ ನನ್ ತಲೆನ ಹುಚ್ಚಿಡೋದೊಂದ್ ಬಾಕಿ ಇತ್ತು. ತಂಗಿ ಕುಂದಿರೇವ ಮಂಚದ ಮ್ಯಾಗ. ಯವ್ವ ತಂಗಿ, ನನಗೆ ಹೇಳಕ್ ಬರಂಗಿಲ್ಲ, ಮೊಣಕಾಲ ಹಿಡಿದ್ ಬಿಟ್ಟವ, ಅದಕ್ಕ ಯವ್ವ ಕುಂದಿರ್ರಿ, ಒದರ್ತೇನೆ ನನ್ನ ಮೊಮ್ಮಗಳನ್ನ. ಊರ ಎಷ್ಟೊತ್ತಿಗೆ ಬಿಟ್ಟಿದ್ರಿಪ್ಪ ಗೌಡಪ್ಪ?
ಮುಂಜಾನೆ ಹತ್ತು ಗಂಟೆಗೆ ಬಿಟ್ಟಿದ್ದೀವಿ ಬೇ.
ಅಯ್ಯ, ಟೈಮ್ ನೋಡಿಲ್ಲ ಹಂಗ ಬಿಟ್ಟಿರನ? ಹೌದ್ ಬಿಡಯಪ್ಪ, ಕನ್ನೆ ನೋಡಾಕ ದೌಡ ಅವಸರ ಇತ್ತ ನಿನಗ. ಎಲ್ ನೋಡ್ತಿಪ್ಪ ಟೈಮ್, ಓಡ್ಕೊಂತ ಬಂದ್ ಬಿಟ್ಟಿದಿ ಹೌದಲ್ಲ? ಹತ್ತು ಗಂಟೆಗೆ ಬಿಟ್ಟೇವ್ ಬೇ ಊರ. ಹುಡುಗಿ ಕೈ ನೋಡ್ತೀಯ ಯವ್ವ? ಬರ್ತಾ ತಡಿ, ಕೈ ಕಾಲು ಎಲ್ಲ ನೋಡ ಯವ್ವ, ಯಾರ್ ಬೇಡ ಅಂದ್ರ.
ಹಾ, ಹೆಚ್ಚಿನ ಕಿವುಡು ಮುದುಕಿ ಐತಿ ಬಿಡು ಇದು.
ಯಮ್ಮ, ಹುಡುಗಿ ಕರಿಬೇ. ಮನಿ ಹೊಸಾದಂತೇನ್ ಬೇ? ಇರ್ಲಿ ಬಿಡ ಯವ್ವ, ಹಳೆ ಮನಿ ಇವೆಲ್ಲ. ಇದನ್ನ ಒಟ್ಟು ರಿಪೇರಿ ಮಾಡಿಸ್ಕೊಂಡೇವಿ ಮೊದ್ಲಿನ ಹಳೆ ಮನಿಯ. ಏನ್ ಮಾಡ್ತಿದಿ, ಐದ್ ಮಂದಿ ಗಂಡ್ಮಕ್ಳ ಯವ್ವ. ಈಗೇನ್ ನೋಡಕ್ ಬಂದಿರಲ್ಲ ಅವ್ರ ಆಕಿ ಅಪ್ಪನ ದೊಡ್ಡವ. ಏನ್ ಮಾಡ್ಬೇಕು, ಆ ಚಕ್ಕಡಿ ಉಳ್ಳಿ ಸಣ್ಣ ವಯಸ್ಸಿನಾಗ ಹೋಗ್ಬಿಡ್ತು ನನ್ನ ಮಗ. ಇವು ಉಳ್ದಿದ್ದ ಮಕ್ಳು ನನಗ್ ಬೇಕು ನಿನಗ್ ಬೇಕಂತ ಹೇಳಿ ಆಸ್ತಿ ಹರಿದ್ ಹಂಚ್ಕೊಂಡ್ರವ. ಮತ್ತೇನೈತಿ ನಮ್ಗೊಟ್ಟಿಗೆ ಮನಿ ಕೊಟ್ರ ನನ್ನ ಮೊಮ್ಮಗಳು ನಾನು ದೇವಿ. ಹೊಲ ಕೊಡು ಅಂದ್ರ ನಾಯಕಂತಾರವ. ಏನ್ ಮಾಡೋದ್ ಹಂಗ ಇರ ಮಠ ಹೋಗೋದ್ ಬಾ ಹಿಂಗ. ನನ್ನ ಮೊಮ್ಮಗಳೈತಂತ ಹೇಳಿ ಜಲಮ ಗಟ್ಟೈತೆ ಯವ್ವ, ಇಲ್ಲಾರ ಎಂದ ಸತ್ ಹೋಗ್ಬೇಕ್ ನಾನು. ಒಂದ್ ರೊಟ್ಟಿ ಕೊಡಂಗಿಲ್ವೇ, ರೊಟ್ಟಿ ದೂರ ಹೋತ ಒಂದ್ ಕಪ್ ಚಾ ಹಿಡಿ ಅನ್ನಂಗಿಲ್ಲ, ನಾಲ್ಕು ಮಂದಿ ಸಸ್ತ್ಯಾರ. ಏನ್ ಮಾಡ್ತಿದಿ ಹಂಗ? ಇದು ಮೊಮ್ಮಗಳಿಗೆ ನಾ ಆಸ್ರ, ನನಗ್ ಮೊಮ್ಮಗಳ ಆಸ್ರ ಯವ್ವ. ಈ ಮೊಮ್ಮಗಳ ಸಂಬಂಧ ಬಂಡ ಜನ್ಮ ಹರಿತೀನಿ. ಏನೈತಿ ಯವ್ವ ನನಗ? ಎಲ್ಲ ಕಂಡೆ ನೀ ಮುಗ್ದೈತಿವ, ಸಾಕಿನ್ನ. ಈಕಿಗೆ ಅಡಕ್ಕಿ ಕಾಳ ಹಾಕಿ ಯವ್ವ ನಿರಂಬಳ ಕಣ್ಣು ಮುಸ್ತಾನ ನೋಡ್ ನಾನು.
ಈ ಮುದುಕ್ಯಾರಿಗೆ ಬರೇ ಅಕ್ಕಿ ಕಾಳು ಹಾಕೋದೊಂದು ಹುಚ್ಚ ಅನಸ್ತತ್ ನನಗ. ನಮ್ಮ ಅವನು ಬರೇ ಇದನ್ನ ಹೇಳ್ತಾಳ ಬೆಳಗ್ ಹರತ್ಲಿ.
ಯವ್ವ ನಾಗಮ್ಮಂದು ಬಾ ದುರಂತದ ಜೀವನ ಯವ್ವ ಪಾಪ. ಆದ್ರೂ ಭಾರಿ ಗಟ್ಟಿದ ಮಗನ್ ನೋಡಿ ಅಂತ ಚಂದ ಸಂಸ್ಕಾರ ಕೊಟ್ಟು ದೊಡ್ಡವನ್ ಮಾಡ್ಯಾಳ. ಹಾ, ಇದ್ದಿದ್ ಹೊಲ ಇಟ್ಕೊಂಡು ಒಂದ್ ಆಸ್ತಿ ಕಳಿಲಿಲ್ಲ ಯವ್ವ ಆಕಿ. ಅಟ್ಟ ಚಂದ ಬಾಳೆ ಮಾಡ್ಕೊಂಡು ಹೋದ್ಲು. ಗಂಡ ಅತ್ತಿ ಇಲ್ಲಂದ್ರು ಊರಾಗ ನಾಲ್ಕು ಮಂದಿ ಹೌದನ್ನಂಗದಾಳ ನೋಡ್ವ. ನನ್ನ ಮೊಮ್ಮಗಳ ನಶೀಬಂತ ನೋಡುವ, ಅವ್ರ ಮನಿಗ್ ಸಸಿಯಾಗಿ ಹೊಂಟಾಳ. ಸಾಕಪ್ಪ ದೇವ್ರ ಆಶೀರ್ವಾದ ನನ್ನ ಮೊಮ್ಮಗಳ ಮೇಲೆ ಹಿಂಗ ಇರ್ಲಿ ಅಂತ ಬೇಡ್ಕೊಂತ ನೋಡ್ ನಾನು.
ಪರಕರ ಆ ಅಮ್ಮ ಅಷ್ಟ್ ಮಾತಾಡತಾಳ, ಸುಮ್ನ ಕುಂತಿರಲ್ಲ, ಉತ್ತರ ಹೇಳ್ರಿ.
ಯಪ್ಪ ಗೌಡಪ್ಪ, ನಾ ಉತ್ತರ ಹೇಳೋದು ಆ ಮುದಿಕ್ ಏನ್ರ ತಿಳ್ಕೊಂಡು ಏನಾರ ಅನ್ನೋದು ಎದಕ್ ಬೇಕಂತ ಹೇಳಿ ಸುಮ್ಮನೆ ಗೋಣ ಹಾಕೊಂತ ಕುಂತ ಬಿಟ್ಟನ್ ನಾನು.
ಆತ್ ಬರ್ರಿ ಹಂಗಾರ ಹೋಗುನ್ ಸುಮ್ನ ಆತಾಗ.
ಗೌಡಪ್ಪ, ಇತ್ತಾಗಿ ಕಿವುಡ್ ಮುದುಕಿ ನೀವೊಬ್ಬ ಹೋಗೋಣ ಹೋಗೋಣ ಅಂತ ಹಚ್ಬಿಟ್ಟಿ. ಸುಮ್ಮನೆ ಕುಂದ್ರ, ನಾ ಯಾವಾಗ ಎದ್ದು ಹೊರಗೆ ಹೋಗ್ತಾನೆ ಯಾವಾಗ ಬರ್ಬೇಕು ನೀ ಹೇಳ್ತೇನೆ ನೋಡ್ ನಾನು.
ಹ್ಮ್, ಆತ್ ತಗೋರಿ.
ಯಮ್ಮ, ಹುಡುಗಿ ಕರಿ. ಮನ್ಯಾಗ ಹೊಲಸು ಜಾಡ್ ಬಾಳ ಐತಂತೀನ, ಏನ್ ಮಾಡ್ಲಿ ಬಿಡ ಯವ್ವ, ನನ್ನ ಕಣ್ಣು ಇಲ್ಲ ಕಿವಿನೂ ಇಲ್ಲ. ಹಾ, ಮೊಮ್ಮಗಳು ನೋಡಿದ್ರ ಮುಂಜಾನೆದ್ದು ಪಾಪ ಹೊಲಕ್ಕ ದುಡ್ಯಾಕ ಹೊಕ್ಕತ್ವೆ. ಏನ್ ಮಾಡೋದ್ ಬಿಡ ಯವ್ವ, ಒಂದಿಟ್ ಜಾಡ್ ಗಟ್ಟಿರ್ಬೇಕಷ್ಟ.
ಆದ್ರೂ ತಂಗಿ ಗನ ಆಚಾರ ಗಿತ್ತಿದೀವ ನೀನು. ಮನ್ಯಾಗ ಜಾಡ್ ಕಟ್ಟಿ ತೋರ್ಸಾಕತ್ತಿ. ನೀ ನಮ್ಮ ಮನ್ಯಾಗ ಜಾಡ್ ನೋಡಕ್ ಬಂದಿಯ ಏನ್ ನನ್ನ ಮೊಮ್ಮಗಳು ನೋಡಕ್ ಬಂದಿಯ?
ಹಗ್ಗ ಅವನ ಅವನ ಮನುಷ್ಯಾಗ ಬಾಯಿ ಮೂಗು ಕಣ್ಣು ಹೋಗ್ಲಿ ರೀ, ಕಿವಿ ಮಾತ್ರ ಹೋಗ್ಬಾರ್ದು.
ಯಪ್ಪ ಗೌಡಪ್ಪ, ನಾ ಅಂತೂ ಏನು ಮಾತಾಡೋದಿಲ್ಲ. ನಾ ಏನಾರ ಮಾತಾಡೋದ ಈ ಮುದುಕಿ ಏನ್ರ ತಿಳ್ಕೊಂತಪ್ಪ, ಸುಮ್ಮನೆ ಕುಂತ ಬಿಡ್ತಾನತ್ತಾಗ.
ಅಲ್ರಿ ಪಾರಕರ, ಬಂದು ಒಂದ್ ತಾಸ ಆಗಕ್ ಬಂತ, ಬರೇ ಈ ಮುದುಕಿ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ಕುಂತ ಬಿಟ್ಟೈತ್ರಿ. ಬ್ಯಾಡ್ ನಡ್ರಿ ಹೋಗೋಣ, ನನ್ನ ಮಾತ್ ಕೇಳ್ರಿ.
ಗೌಡಪ್ಪ ನೋಡಲ್ಲಿ ಅವಲಕ್ಕಿ ವಾಸನೆ ಜೋರೈತಿ. ನೋಡ್ತೀಯಾ, ಕೋತಂಬ್ರಿ ಗೀತಂಬ್ರಿ ಹಾಕ್ಯಾರ ಘಮ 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 ಅಂತ ನೋಡು ಒಂದ್ ಅಳತಿ. ನಾ ಬರ ಅವಸರದಾಗ ಚಂದಾಗಿ ಊಟನ ಮಾಡಿಲ್ ಮನ್ಯಾಗ. ಅದಕ್ಕಪ್ಪ ತಡಿ, ಅವಲಕ್ಕಿ ವಾಸನೆ ನೋಡಿದ್ರ ಅವಲಕ್ಕಿ ತಿಂದ್ ಹೋಗೋದಪ್ಪ. ಏನು ವಾಸನೆ ಇದು, ಘಮ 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 ಮನಿ ಎಲ್ಲ ತುಂಬೈತ್ ನೋಡು.
ಈ ಹೆಣ್ಮಕ್ಳಿಗೆ ಒಂದು ಕೆಟ್ಟ ಚಟ, ಮಂದಿ ಮನೆ ತಿನ್ನಾಕಂದ್ರ ಭಾರಿ ಖುಷಿ.
ಗೌಡಪ್ಪ, ಈ ಕನ್ನೆ ಮಾತ್ರ ಪಾಸ್ ನೋಡಪ್ಪ. ಹಾ, ಅವಲಕ್ಕಿ ವಾಸನಿನ ಹಿಂಗೈತಿ, ಇನ್ ಹುಡುಗಿ ಹೆಂಗಿರ್ಬಾರ್ದು? ಆದ್ರ ಅವಲಕ್ಕಿ ಮೇಲೆ ದಾಣಿ ತರ್ಸ್ಯಾರ ಏನಿಲ್ಲ. ದಾಣಿ, ಮೈಸೂರ್ ಪಾಕ, ಬಾಳೆಹಣ್ಣು ಇವೆಲ್ಲ ತಿಂದ್ರ ಬೀಗ್ರ ಮನ್ಯಾಗ ಅವಲಕ್ಕಿ ತಿಂದಂಗ. ಇವ್ರ ಮನ್ಯಾಗ ನೋಡಿದ್ರ ಯಾ ಸಣ್ಣ ಹುಡುಗರು ಕಾಣವಲ್ರ. ಅದಕ್ಕ ದಾಣಿ ಮೈಸೂರ್ ಪಾಕ ತರ್ಸ್ಯಾರ ಏನಿಲ್ಲ, ಅದ ಡೌಟ್ ನನಗ.
ಓ, ನಿಮ್ಮ ಹುಡುಗಿ ನೋಡ್ತೀರ ಏನ್ ಅವಲಕ್ಕಿ ತಿಂತೀರೋ?
ಹುಡುಗಿ ನೀ ನೋಡಪ್ಪ ಗೌಡಪ್ಪ, ನಾ ಮಾತ್ರ ಅವಲಕ್ಕಿನ ನೋಡ್ತೇನೆ. ಅಯ್ಯೇ ತಂಗಿ, ನಮ್ಮೂರಾಗ ನಿನ್ನೆ ಸಂತಿ ಮೈಸೂರ್ ಪಾಕು, ದಾಣಿ, ಬಾಳೆಹಣ್ಣು ಎಲ್ಲ ತಂದಿಟ್ಟೇವಿ ನಿನ್ನೆ.
ಏನ್ರಿ ಪಾರಕರ, ನೀವ್ ಅನ್ನೋದು ಆ ಮುದುಕಿಗೆ ಹೆಂಗ ಅರ್ಥ ಆತ?
ಹೂನ ಗೌಡಪ್ಪ, ಇಷ್ಟೋತನ ನೋಡಿದ್ರೆ ಕಿವಿ ಗ್ವಾಡ್ಯಾಗಿದ್ವು, ಈಗ ಹೆಂಗ ಗ್ವಾಡ್ಯಾಗ ತೂತಾತಂತ. ಅಲ್ರಿ ಅಮ್ಮರ, ನಾ ಏನ್ ಅನ್ನಕತ್ತಿದ್ನಿ ಅಂದ್ರ, ತಂಗಿ ಗಾಬರಿ ಆಗ್ಬೇಡ. ಏನ ಆಗಲೇ ನಂದು ಕಿವ್ಯಾಗ ಹಾಕದ ಮಿಸನ್ ಕಳದ್ ಬಿಟ್ಟಿತ್ತ. ಈಗ ಇಲ್ಲಿ ತೊಡಿ ಸಂದಾಗಿತ್ತ ಸಿಕ್ತ, ಪಟಕ್ನ ಹಾಕೊಂಡೆ ನೀವು ಮಾತಾಡೋದ್ ಕೇಳ್ತ. ಬಂದಾಗಿಂದ ಇಷ್ಟು ಮಾತಾಡಿದೆ, ಅವಾಗ ಸಿಕ್ಕಿಲ್ಲ ಅದ್ ಬೇಬರ್ಸಿದ ಮಿಷನ್. ಹಾ, ನಾ ಅವಲಕ್ಕಿದ್ ಮಾತಾಡೋ ಮುಂದಾಗ ಸಿಗ್ಬೇಕಾ ಈ ಮುದುಕಿಗೆ? ಮಿಷನ್ ಸಿಕ್ತಾವೆ, ಬೇಷಾತ್ ಬಿಡು. ಹುಡುಗಿ ಕರೆದ್ರ ನೋಡ್ತೇವೆ ಬೇ ಅಮ್ಮ, ಬಂದು ಒಂದ್ ತಾಸಿನ ಮೇಲಾತ. ಅವಾಗ ಗೌಡಪ್ಪ ಕಣದಾಗ ಮಡಿಕ್ ಬಿದ್ದಾವಂತ ಅವಸರ ಮಾಡ್ತಾನ ಒಂದ್ ರತಿ. ಹೌದನ ತಂಗಿ? ಮತ್ತ ನೀವ್ ಹೇಳಾರ್ದ ಹೆಂಗ್ ಹುಡುಗಿ ಕರಿಬೇಕು ನಾನು? ಅದಕ್ಕ ಇಷ್ಟೊತ್ತನ ಸುಮ್ಮನೆ ಕುಂತಿದ್ ನೀವ. ಈಗ ನೀವಾಗ್ಲೇ ಹೇಳಿರಿ ಅಂದ್ರ ಹುಡುಗಿ ಕರಿತೀನಿ.
ಏನಾರ ಯಾಕಾಗ್ಲಿ ರೀ ಪಾರಕರ, ಮಿಷನ್ ಸಿಕ್ಕಿದ್ದು ಚಲೋನಾತ. ಇಲ್ಲ ರೀ ಮುದುಕಿ ಸಂಜೆ ಐದಾದ್ರೂ ಹಿಂಗ ಕುಂದ್ರಸ್ತಿದ್ಲಮ್ನ.
ಹೂನ ಗೌಡಪ್ಪ, ಬಂದಾಗಿಂದ ಐದಾರು ಸರಿ ಹೇಳೇನಿ, ಹಾ ಹುಡುಗಿ ಕರಿ ಅಂತ ಹೇಳಿ. ಮಿಷನ್ ಕಳ್ಕೊಂಡು ಹೋಲ್ ಬಿಡು, ಮಿಷನ್ ಈಗರ ಸಿಕ್ಕೈತಲ್ಲ, ಆಗೋದೆಲ್ಲ ಒಳ್ಳೇದಕ್ಕಂತ. ಚಲೋ ಆತ, ಕರಿತಾಳ ಹಂಗಾರ ಇನ್ಮೇಲೆ. ಯವ್ವ ತಂಗಿ, ಮೊದ್ಲ ಅವಲಕ್ಕಿ ತಿಂದು ಚಾ ಕುಡೀರಿ. ಏನ ಕುಂದಿರಿ ಒಟ್ಟು ಹೊತ್ತು ಹಿಂದಾಗಡೆ ಹುಡುಗಿ ನೋಡುವಂತ್ರಿ, ಏನ್ ಅವಸರ ಐತಿ?
ಪಾರಕರ, ನಾ ಯಾ ಅವಲಕ್ಕಿ ಗಿವ್ಲಕ್ಕಿ ಒಲ್ಲೆ ರೀ, ನಾ ಉಂಡು ಬಂದೇನ್ ಬರೋ ಮುಂದ.
ಗೌಡಪ್ಪ, ನೀ ಅವಲಕ್ಕಿ ಒಲ್ಲೆ ಅಂದ್ರ ಸುಮ್ ಕುಂದ್ರ. ಏನ ಈಗ ಒಲ್ಲೆ ಅಂತ ಹೇಳಿದೆ ಅಂದ್ರ ಮತ್ ನನಗೂ ಕೊಡ್ಲಾರ್ದ ಕುಂತ್ಕಿಂತಾರ ಅವ್ರ. ಒಟ್ಟು ಸುಮ್ನಿರ, ಇಬ್ಲಾರ್ಗೆ ಹಾಕೊಂಬಂದು ನನ್ ತಾಟ್ ನನ್ ಕೈಯಾಗ, ನಿನ್ ತಾಟ್ ನಿನ್ ಕೈ ಕೊಡ್ತಾರಲ್ಲ, ಅವಾಗ ಒಲ್ಲೆ ಅಂತ ಹೊಳ್ ಕೊಡುವಂತಿ.
ಪರಕರ, ನೀವು ನನ್ ಕುಟ್ ಕನ್ನೆ ನೋಡಕ್ ಬಂದಿರಿ ಏನ ಅವಲಕ್ಕಿ ತಿನ್ನಕ ಬಂದಿರಿ?
ಗೌಡಪ್ಪ ಸುಮ್ನೆ ಕುಂದ್ರು, ಹುಡುಗಿ ಚಂದಾಗಿ ಅಡಿಗೆ ಮಾಡ್ತಾಳ ಇಲ್ಲ ಅಂತೇಳಿ ಟೆಸ್ಟ್ ಮಾಡಕತ್ತಾನಿ.
ಏನಾರ ಮಾಡ್ರಿ, ಇನ್ನೊಂದ್ ಅರ್ಧ ತಾಸ್ ಟೈಮ್ ಕೊಡ್ತೀನಿ, ಪಟ ಪಟ ಮುಗಿಸ್ರಿ.
ಯಮ್ಮ ಕರಿಬೇ ಹುಡುಗಿನ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ ಬಾರ್ಬೇ ಹೊರಗ. ಈಕಿನ ನೋಡುವ ನನ್ನ ಮೊಮ್ಮಗಳ ಲಕ್ಷ್ಮಿ ಅಂದ್ರ ಲಕ್ಷ್ಮವ್ವನವ ಇವ ನನ್ನ ಮೊಮ್ಮಗಳು. ಗೌಡಪ್ಪ ಹುಡುಗಿ ಭಾರಿ ಅದ ಬಿಡು. ನಮ್ಮ ಮಾವ ಗನ ಚಲೋ ಅದನ್ ಬಿಡು. ಬಿಳೆ ದೋತ್ರ, ನೆಹರು ಶರ್ಟ್, ಗಾಂಧಿ ಟೊಪ್ಪಿಗಿ, ಮೀಸ್ ಅನ್ಕರು ಪೈಲ್ವಾನ್ರ ಮೀಸೆಗೈತಿ. ಗೌಡಪ್ಪ ನೋಡಕಿ ಕಲರ್ ನೋಡು, ಜೋಡಿ ಲಿಪ್ನಿಕಿ ಸುಕುದ್ಲಿ ಬೆಳೆದಾಳ ನೋಡು, ಕೂದ್ಲನ್ಕರು ಮಿಟ್ಟಿಗೈತಿ ತುರುಬ.
ಆ
ಹುಡುಗಿ ನೋಡ ಗೌಡಪ್ಪ ಎಂತ ಚಂದದಾಳ.
ಆಕಿನ್ನ ನೋಡಾಕತ್ತೇನ್ರಿ ಪಾರಕರ, ಎಷ್ಟು ನೋಡಿದ್ರು ನೋಡ್ದಂಗ ಆಗವಲ್ದ.
ನೋಡ್ದೆ ಅವ್ನ ಇಷ್ಟ ಇಟ್ಕೊಂಡು ಕನ್ನೆ ನೋಡೋದು ಬೇಡ ಅಂತ ಓಡಿ ಹೊಂಟಾನ. ಅಡಿಗೆ ಮಾಡಕ್ ಬರ್ತೈತಿಲ್ವಾ? ರೊಟ್ಟಿ ಬೇಕು ನಮ್ ಗೌಡಪ್ಪಗ, ರೊಟ್ಟಿ ಬಡಿತಿ ಇಲ್ಲ? ಎಲ್ಲ ಅಡಿಗೆ ಮಾಡ್ತೇನ್ರಿ. ನಮ್ ಲಕ್ಷ್ಮಣನ ಕೈಯಾಗಿನ ರೊಟ್ಟಿ ಬಾಳಿ ಗರಿ ಮಕ ಕಾಂತಾವ. ಗೌಡಪ್ಪ ಆತ್ ಹೋಗೋಣನ್ಪ ಇನ್ನ.
ತಡ್ರಿ ಪಾರಕರ, ಅವಸರ ಏನೈತಿ, ಹೋಗೋಣಂತ ಆರಾಮ.
ಅಲ್ಲ ಇಷ್ಟೋತನ ಇವನ ಅವಸರ ಮಾಡಾಕತ್ತಿದ್ದ, ಈಗಂತಾನ ಏನ್ ಅವಸರ ಐತ್ ತಡ್ರಿ ಅಂತ. ಕಣ್ಣು ಕಣ್ಣು ಸೆಳೆದಾಗ ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ.
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಗೌಡಪ್ಪ ಸಾಕ್ ಬಿಡು, ಹಿಂದಗಡೆ ನನ್ನ ಮೊಮ್ಮಗಳಿಗೆ ಕಣ್ಣಾಗ ಕಣ್ಣಿಟ್ಟು ನೋಡಿ ನೋಡಿ ನೆದರಾದಿತ್ತ.
ಆತ್ ತಗೋರ್ಬೆ, ಬರು ನಾಯಿನ್ ನಾವು.
ಗೌಡಪ್ಪ ನೀ ಏನ್ ಅರೇದವ ಅಲ್ಪ ನಮ್ಗ, ಏನ ಮನಿ ಮೊಮ್ಮಗದಿದಿ ಹೋಗು, ನನ್ನ ಮೊಮ್ಮಗಳು ಕೂಡ ಯಾರು ಮಾತಾಡ್ತಿದ್ರ ಮಾತಾಡ. ಯವ್ವ ಹೋಗ್ಬೇ ಅಮ್ಮ, ನನಗ್ ನಾಚಿಕೆ ಆಕ್ಕೈತಿ ನಾವಲ್ಲೇ ಮಾತಾಡಕ. ಅಯ್ಯ ಹುಚ್ಚವ್ವ ಹೋಗು, ನಿನ್ ಗಂಡ ಆಗವ ಯಾರದ ಅಲ್ಲ, ಮಾತಾಡ್ ಹೋಗು ಎರಡ್ ಮಾತ. ನಾಲ್ಕು ಆಣೆಗಿರ್ತೇನ್ ಬೇ.
ಪರಕರ, ನಾ ಹೋಗಿ ಮಾತಾಡ್ಕೊಂಡ್ ಬರ್ತೇನಿ. ನಾ ಬರ ಮಟ ಅಂದ್ರ ಮಸ್ತಗೆ ಕುಂತ ಅವಲಕ್ಕಿ ಹೊಡೀರಿ ನೀವು.
ಅಲ್ಲ ಗೌಡಪ್ಪ ಬಂದ ಸುಟ್ಟು ಬರೀ ಅವಲಕ್ಕಿ ವಾಸನೆನ ಕುಡ್ಸಾಕತ್ತಾರ, ಅವಲಕ್ಕಿ ಹಾಕೆ ಕೊಡುವಲ್ರ. ಹಾ ಯಪ್ಪ ಕೊಡ್ತಾರ ಇಲ್ಲಿ ಯಾರಿಗ್ ಗೊತ್ತ.
ಪರಕರ, ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ. ಅಮ್ಮಂದ ಕಿವ್ಯಾಗಿನ್ ಮಿಷನ್ ಸಿಕ್ಕೇತಿ, ನೀವೇನ್ ಹೇಳಿದ್ರು ಕೇಳ್ತತಿ. ಬಡ ಬಡ ಕೇಳ್ರಿ, ಹಾಕಿ ಕೊಡ್ತಾಳ, ತಿಂದು ಸುಮ್ಮನ ಕುಂದ್ರಿ.
ಗೌಡಪ್ಪ ಹುಡುಗಿ ನೋಡಾಕ ಒಲ್ಲೆ ಅಂದ, ಈಗ ನೋಡ ಮಾತಾಡಂದ್ ಕೂಡ್ಲೆ ಹೆಂಗ್ ಹೊಂಟಾನ. ಆದ್ರೂ ಗೌಡಪ್ಪ ಇಷ್ಟ್ ಲಘು ಅಮ್ಮೋರ್ ಗಂಡ ಅಕ್ಕನಂತ ಹೇಳಿ ಅನ್ಕೊಂಡ ಇದ್ದಿದ್ದಿಲ್ಲ. ಯಮ್ಮ ಅವಲಕ್ಕಿ ಹಾಕಿ ಕೊಡ್ತೀಯನ್ ಬೇ, ನನಗ್ ಹೊಟ್ಟಿ ಬಾಳ ಹಸ್ತಾವ. ಯಾಕ ತಂಗಿ ಅವ್ರಿಬ್ರನ್ನ ಯಾಕೆ ಮಾತಾಡಕ್ ಕಳ್ಸಿರಿ ಅಂತೀಯನ ನನಗ? ಹಾ ಅವೇನ್ ಅನ್ನಿಗ್ರನ್ ಬೇ ಆ ಹುಡುಗಿ ಲಗ್ನಾಗವ ನಾಗವ ಬಲೆ ಕಾಶ ಬಿಡು ನಿನ್ನ. ಹಾ ನನಗ ಆಚಾರ ಹೇಳಕ್ ಬರ್ತೀಯನ ಅವ್ರಿಬ್ರನ್ನ ಎದಕ್ ಮಾತಾಡಕ್ ಹಚ್ಚೀರಿ ಅಂತ ಹೇಳಿ. ಅಯ್ಯೋ ಶಿವನಾಟ, ಹಾ ಈ ಮುದುಕಿ ಮತ್ತೆ ಅಲ್ಲಿ ಮಿಷನ್ ಕಳ್ಕೊಂಡೈತಿ.
ಈ ಮುದುಕಿ ಮಿಷನ್ ಹುಡುಕಿ ಕೊಟ್ರ ನನಗೆ ಇವತ್ತು ಅವಲಕ್ಕಿ ಸಿಗದ, ಇಲ್ಲಾಂದ್ರ ಬರೇ ಅವಲಕ್ಕಿ ವಾಸನಿನ ಕುಡಿದಕ್ಕತಿ. ಎಲ್ಲಿ ಕಳ್ಕೊಂತ ಮುದುಕಿ? ಆಗಲ್ಲ ಕಿವ್ಯಾಗ ಇತ್ತ. ಈ ಹೆಣ್ಮಗಳು ಏನ ಕಳ್ಕೊಂಡ್ ನೋಡ್ ಕುಂತಲ್ಲೇ ಹುಡುಕ್ತಾಳ ಹಂಗ ಒಂದ್ ಅಳತಿ. ಇವ ಈ ಮುದುಕಿ ಎಲ್ಲಿ ಕಳ್ಕೊಂತ ನೋಡು. ಆ ಅವಲಕ್ಕಿ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ. ಈ ಪಲ್ಲಂಗದ ಬುಡುಕು ಇಲ್ಲ. ಹಾ, ಎಲ್ಲಿ ಹೋಗಿರ್ಬೇಕದು? ಒಂದ ಈ ಮುದುಕಿ ಮಿಷನ್ ಸಿಗ್ಬೇಕು, ಇಲ್ಲ ಹುಡುಗಿ ಬಂದಿನ್ ಕೇಳಿ ಹಾಕಿಸ್ಕೊಂಡ್ ತಿಂದ್ ಹೋಗ್ಬೇಕು. ಯಾಡ ನೋಡ್ ನನಗೆ ಉಳ್ದಿದ್ದ ದಾರಿ ಈಗ. ಸುಮ್ನೆ ಕುಂತ್ರ ಅಥವಾ ದಮ್ಮ ಹತ್ತತ್ತೆ, ಎಲ್ಲ ಹುಡುಕ್ಯಾಡಿದ್ರು ಸಿಗ್ವಲ್ದು. ಇವ ನಮ್ ನಾಗವಕ್ಕ ಹೆಂಗ್ ನೋಡಿದ್ಲ ಏನ? ಹುಡುಗಿ ಒಂಚೂರು ದಪ್ಪ ಐತಿ, ಮೂಗು ಮರಿಲೆ ಚಂದ ಕಳ ಅದ ಬಿಡು, ಕೆಂಪಗ ಗಟಬಸ್ತದಾಳ. ಆದ್ರ ಯಾಡ್ ಹಡದ್ಲಂದ್ರ ಇನ್ನೂ ಮೈ ಬಿಡ್ತಾಳ. ಹೌದು, ಈ ಗೌಡಪ್ಪ ನೋಡಿದ್ರ ಊರಾಗ ಒಲ್ಲೆ ಒಲ್ಲೆ ಅಂದ ಕನ್ನೆ ನೋಡಾಕ. ಇಲ್ಲಿ ಬಂದು ಒಂದು ಅನ್ಲಿಲ್ಲ, ಎರಡು ಅನ್ಲಿಲ್ಲ. ಆ ಹುಡುಗಿ ನೋಡಿ ದಂಗಾಗಿ ಮಾತಾಡಕ್ ಕರೆದ್ ಕೂಡ ಹೋಗೇ ಬಿಟ್ಟ. ಯಾಕವಾ ತಂಗಿ, ಹೆಂಗೈತಿ ಮೈಯಾಗ? ಹಾ, ಹುಡುಗಿ ದಪ್ಪ ಐತಂತೀಯ? ಆಕಿ ಜೋಡಿ ಎಲೆ ಬಿಣಕ್ಕೆದಾಳ ಏನ? ನಿನ್ನಂಗ ಒಣಸೊಂಟಿ ಬೇರಿದ್ದಂಗಿಲ್ಲ. ನಿನ್ನಂತವ್ರು ನಾಲ್ಕು ಮಂದಿ ಮಾಡ ಹೊರೆ ಒಬ್ಬಕ್ಕೆ ಮಾಡಿ ಒಗಿತಾಳ. ಯವ್ವ, ಈ ಮುದುಕಿ ಮಿಷನ್ ಮತ್ತೆ ಅಲ್ಲಿ ತೊಡಿ ಸಂದ್ಯಾಗ ಸಿಕ್ಕಿತ್ತ ಏನ? ತಗೊಂಡ ಹಾಕೊಂಡೈತ್ ನೋಡು. ಏನೇ, ನನ್ನ ಮಿಷನ್ ತೊಡಿ ಸಂದ್ಯಾಗಿತ್ತ? ನಿನಗ್ಯಾರು ಹೇಳಿದ್ರ? ಉಡೇದಾಗ ಬಿದ್ದಿತ್ತ, ತಗೊಂಡ್ ಹಾಕೊಂಡ ನೀ. ಈ ಮುದುಕಿ ಮಿಷನ್ ಈಕಿ ಹಂಗ ವಿಚಿತ್ರ ಐತಿ. ಯಾವಾಗ ಕಿವ್ಯಾಗಿರ್ಬೇಕ ಅವಾಗ ಇರಂಗಿಲ್ಲ, ಯಾವಾಗ ಇರ್ಬಾರ್ದ ಅವಾಗ ಕಿವ್ಯಾಗಿರ್ತತಿ.